ಎದ್ದರೆ ಕಾಲು ಹಿಡಿತಾರೆ, ಬಗ್ಗಿದ್ರೆ ಜುಟ್ಟು ಹಿಡಿತಾರೆ. ಕೆಲವ್ರು ಹೀಗೂ ಇರ್ತಾರೆ, ನಾವು ಮೃದುವಾಗಿದ್ದರೆ ಅವ್ರು ಜೋರು ಮಾಡ್ತಾ ಇರ್ತಾರೆ, ನಾವು ಸ್ವಲ್ಪ ಜೋರಾದರೆ ಸಾಕು ತಕ್ಷಣ ಮೃದುವಾಗಿ ಬಗ್ಗಿ ಕಾಲು ಹನ್ ಹಿಡಿಯೋ ಹಂತಕ್ಕೂ ಹೊಟ್ಟೋಗ್ತಾರೆ. ಇಂಥವ್ರನ್ನ ನಾವೆಲ್ಲ ಒಂದಲ್ಲ ಒಂದು ಸಂದರ್ಭದಲ್ಲಿ ನೋಡೇ ಇರ್ತೀವಿ. ನಮ್ಮ ಯಾವುದಾದ್ರೂ ಕಾರ್ಯ ಸಾಧನೆ ಮಾಡಿಕೊಳ್ಬೇಕಾದ್ರೆ ಈ ತಂತ್ರ ಉತ್ತಮ ಫಲಿತಾಂಶ ನೀಡುತ್ತೆ. ಯಾರಿಂದಲೇ ಆಗಲಿ ನಮ್ಮ ಕೆಲಸವನ್ನು ಮಾಡ್ಕೋಬೇಕಾದಾಗ ಮೊದಲು ವಿನಯವಾಗಿ ಕೇಳೋದು, ಆಗದೇ ಇದ್ದಾಗ ಸ್ವಲ್ಪ ಜೋರು ಮಾಡಿ ಕೆಲಸ ಮಾಡಿಸ್ಕೊಳ್ಳೋದು. ಹೆಚ್ಚಿನ ಸಂದರ್ಭಗಳಲ್ಲಿ ಈ ಉಪಾಯ ಕೆಲಸ ಮಾಡುತ್ತೆ. ಒಟ್ಟು ಕುಟುಂಬಗಳಲ್ಲಿ ಹೀಗೊಂದು ಪ್ರಕರಣ ಇರುತ್ತಿತ್ತು. ಬಾಡಿಗೆಯವರಿಗೆ ಬಾಡಿಗೆ ಜಾಸ್ತಿ ಮಾಡಬೇಕಾದಾಗ ಮನೆಯಲ್ಲಿ ಒಬ್ಬರು ಜೋರಾಗಿ ಮಾತಾಡಿದರೆ ಇನ್ನೊಬ್ಬರು ಮೃದು ಮೃದುವಾಗಿ ಮಾತಾಡ್ತಿದ್ರು. ಹೀಗೆ ಕೆಲಸ ಸಫಲ ಮಾಡ್ಕೋತಾ ಇದ್ರು. ಈ ಮೃದು ಜೋರು ತಂತ್ರ ಸಂಸಾರದಲ್ಲೂ ಹಲವಾರು ಘರ್ಷಣೆಗಳನ್ನು ಕಡಿಮೆ ಮಾಡುತ್ತೆ. ಒಬ್ಬರು ಜೋರಾಗಿ ಮಾತಾಡಿದಾಗ ಇನ್ನೊಬ್ಬರು ಸಮಾಧಾನವಾಗಿದ್ದರೆ ಎಷ್ಟೋ ಜಗಳ ಅಸಮಾಧಾನಗಳು ತಪ್ಪಿ ನೆಮ್ಮದಿ ನೆಲೆಸುತ್ತೆ. ಈ ಸ್ವಭಾವ ಹೊಂದಿರೋರು ತಮ್ಮ ಕಾರ್ಯ ಸಾಧನೆಗಾಗಿ ಯಾವುದೇ ತಂತ್ರಕ್ಕೂ ಸರಿ, ಹೆದರಿಸಿ ಆದರೂ ಸರಿ, ಒಳ್ಳೆತನದಲ್ಲಾದರೂ ಸರಿ, ಒಟ್ಟಿನಲ್ಲಿ ತಮ್ಮ ಕೆಲಸ ಸಾಧಿಸ್ಕೊಳ್ತಾರೆ. ಈ ಪ್ರವೃತ್ತಿ ಎಲ್ರಿಗೂ ಒಗ್ಗೋದಿಲ್ಲ, ಕೆಲವ್ರಿಗೆ ಮಾತ್ರ ಸಾಧ್ಯ.